ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ congress ನ ಹಿರಿಯ ನಾಯಕ BK Hariprasad ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇಡಿ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡಿ ಸಿಬಿಐಗೆ ಅಧಿಕಾರ ಇದೆ ಅನ್ನುವಂತ ವಿಚಾರವನ್ನ ಅವ್ರು ಹೇಳಿದ್ದಾರೆ. ಅದ್ರ ಜೊತೆಗೇನೆ ಕೇವಲ congress ಗೆ ಮಾತ್ರ ಹೇಳೋದಲ್ಲ, ಬಿಜೆಪಿ ಅಧಿಕಾರದಲ್ಲಿ ಇದ್ದಾಗ್ಲೂ ಕೂಡ ನಡೆದಿದೆ, ಅದನ್ನು ಕೂಡ ನೋಡಬೇಕು ಅಂತ ಅವ್ರು ಹೇಳಿದ್ದಾರೆ. ಇಂತಹ ಹಗರಣಗಳು ಬಿಜೆಪಿ ಅಧಿಕಾರದಲ್ಲಿ ಇದ್ದಾಗ್ಲೂ ಕೂಡ ಆಗಿದೆ. ರಾಜಾಜಿನಗರದ ಪಂಜಾಬ್ ಬ್ಯಾಂಕಿನಲ್ಲಿ ಇಪ್ಪತ್ತೈದು ಕೋಟಿ ಠೇವಣಿ ಇಟ್ಟಿದ್ರು, ದಾಳಿ ರಾಜಕೀಯ ಪ್ರೇರಿತ ಅಂತ ನಾನು ಹೇಳಲ್ಲ ಅಂತ ಹರಿಪ್ರಸಾದ್ ಹೇಳಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ BK Hariprasad ಅವರು ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. congress ನ ಅವಧಿಯಲ್ಲಿ ಮಾತ್ರ ಅಲ್ಲ, ಬಿಜೆಪಿ ಅವಧಿಯಲ್ಲೂ ಕೂಡ ಈ ತರ ಎಲ್ಲ ಆಗಿದೆ ಅಂತ ಅವ್ರು ಹೇಳಿದ್ದಾರೆ.
ಮಾಡ್ತಾರೆ. ಅದೊಂದು ಗಂಭೀರ ಆರೋಪ ಆಗಿರೋದ್ರಿಂದ ಇಡಿ ಬಂದಿದೆ. ಅದು ಕೇವಲ congress ಪಕ್ಷಕ್ಕೆ ಮಾತ್ರ ಅಥವಾ ಸರ್ಕಾರಕ್ಕೆ ಹೇಳೋದು ಬೇಕಾಗಿಲ್ಲ. ಭಾರತೀಯ ಜನತಾ ಪಾರ್ಟಿಯ ಸರ್ಕಾರವು ಸಹ ಅಧಿಕಾರದಲ್ಲಿದ್ದಾಗ ರಾಜಾಜಿನಗರದ ಪಂಜಾಬ್ ನ್ಯಾಷನಲ್ ಬ್ಯಾಂಕಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿಯನ್ನ ಫಿಕ್ಸೆಡ್ ಡಿಪಾಸಿಟ್ ಇಟ್ಟು ಅದರಲ್ಲಿ ಹದಿಮೂರು ಕೋಟಿನ ಸೇಲಂಗೆ ವರ್ಗಾವಣೆ ಮಾಡಿದರು. ಈಗಲೂ ಸಹ ಅದರ ಪೂರ್ಣ ವಿಚಾರಣೆ ಆಗಿಲ್ಲ. ಸಿವಿಲ್ ಸೊಸೈಟಿ ಎಚ್ಚೆತ್ಕೊಳ್ದಿಲ್ಲ ಅಂತ ಹೇಳಿದ್ರೆ ಹಣ ಪೋಲಾಗೋದು ಗ್ಯಾರಂಟಿ. ಇಡಿ, C B I, C B ಐಗೆ ರಾಜ್ಯ ಮತ್ತು ಹೈಕೋರ್ಟ್ ಅಧಿಕಾರ ಇದ್ರೆ ಕೊಡ್ಬೋದಿಲ್ಲ. ಯಾರ ಕಂಪ್ಲೇಂಟ್ ಸರ್ಕಾರದ ಖಜಾನೆಗೆ ಯಾರಾದರೂ ಕಲ್ಯಾಣ ಕಾರ್ಯಕ್ಕಾಗಿ ಉಪಯೋಗ ಮಾಡಲಿಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಅದು ಅಸೆಂಬ್ಲಿ ಕೌನ್ಸಿಲಲ್ಲಿ ಬರುತ್ತೆ, ಆಗ ಚರ್ಚೆ ಮಾಡ್ತೀವಿ, ಅಲ್ಲಿವರೆಗೆ ಏನು ಮಾತಾಡೋದಿಲ್ಲ. ಅದು ನೀವು ಅವ್ರನ್ನೇ ಕೇಳಬೇಕು. ನಾನು ಹಣಕಾಸು ಸಚಿವನೂ ಅಲ್ಲ ಅಥವಾ ಸಚಿವ ಸಂಪುಟದಲ್ಲಿ ಇಲ್ಲ. ಸೀನಿಯರ್ ಲೀಡರ್ ಅಂತ ಹೇಳಿ ನೀವು ಎಲ್ಲ ಕೇಳಕ್ಕಾಗೋದಿಲ್ಲ. ಅಸೆಂಬ್ಲಿ ಕೌನ್ಸಿಲ್, ಅಸೆಂಬ್ಲಿ ಪರಿಷತ್ ಬರುತ್ತೆ, ಅದ್ರಲ್ಲಿ ಚರ್ಚೆ.